ಅದು ನಾವು ಸಿದ್ದರಾಮಣ್ಣ ಅವ್ರನ್ನ ಅಂತಕ್ಕಂಥದ್ದನ್ನು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರು ಅವ್ರು ಗೊತ್ತು, ಅವರು ಹದಿನೈದು ವರ್ಷಗಳ ಕಾಲ, ಹದಿನಾರು ವರ್ಷ ಇರ್ಬೇಕೇನೋ ಈಗ ಅವರು ನಮ್ಮ ಫೈನಾನ್ಸ್ ಮಿನಿಸ್ಟರ್ ಆಗಿ, ಆರ್ಥಿಕ ಮಂತ್ರಿಯಾಗಿ ಹದಿನೈದು ಹದಿನಾರು ವರ್ಷ ಅವ್ರಿಗೆ ರಾಜ್ಯದಲ್ಲಿ ಎಲ್ಲಿ ದುಡ್ಡು ಬರ್ತದೆ, ಯಾವ ದುಡ್ಡು ತಗೋಬೇಕು, ಯಾವ ದುಡ್ಡು ಹಂಚ್ಬೇಕು ಬಡವ್ರಿಗೆ ಅಂತಕ್ಕಂಥ ಚೆನ್ನಾಗಿ ಗೊತ್ತು. ಅದನ್ನ ಮಾಡ್ತಾರೆ, ಮುಂದೆ ಕೂಡ ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿ. ಅದಲ್ಲದೆ ಈ ರಸ್ತೆ ನಮ್ಮ ಸ್ನೇಹಿತ ಕೇಳಿದ್ರೆ ನಮ್ಮ ಕಡೆಮನೆ ಕುಮಾರು ಎಪ್ಪತ್ತೆರಡು ಕೋಟಿ ವೆಚ್ಚ ಸರ್ಕಾರಕ್ಕೆ ಹೋಗೈತೆ, ಇನ್ನೇನು ಪ್ರಸ್ತಾವನೆ ಅಪ್ರೂವ್ ಆಯ್ತದೆ. ನಮ್ಮ ಸುಗ್ನಹಳ್ಳಿಯಿಂದ ತಿಪ್ಸಂದ್ರ ಹ್ಯಾಂಡ್ ಪೋಸ್ಟ್ ವರ್ಗೂ ಕೂಡ ಪ್ರಮುಖವಾಗಿ ರಸ್ತೆ ಆಗ್ಬೇಕು ಅಂತ ಹೇಳಿ, ಮತ್ತೆ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ರಸ್ತೆಗಳನ್ನು ಕೂಡ ನಾವು ಮಾಡ್ತೀವಿ. ಅದನ್ನು ಕೂಡ ಈಗ ಸರ್ಕಾರಕ್ಕೆ ಕಳಿಸಿದೀವಿ. ಅದು ಕೂಡ ನಮ್ಮ ಪರಮೇಶ್ವರ್ ಸಾಹೇಬ್ರು ಅದಕ್ಕೆ ಒತ್ತಡ ಹಾಕ್ತಾವ್ರೆ. ನಮ್ಮ ಮುಳ್ಕಟ್ಟಮ್ಮನ್ಗೆ ಏನೋ ಬರ್ತಾರಂತೆ, ಬರ್ತೀವಿ ಅಂತ ಹೇಳಿದ್ರು, ಫೋನ್ ಮಾಡಿದ್ದು ಯಾವ್ದೋ ವಿಚಾರಕ್ಕೆ ಮುಳ್ಕಟ್ಟಮ್ಮನ ದೇವಸ್ಥಾನಕ್ಕೆ ಬರ್ತಾರಂತೆ ಪರಮೇಶ್ವರ್ ಸಾಹೇಬ್ರು. ಅದರಿಂದ ಈ ಸುತ್ತಮುತ್ತ ಇರ್ತಕ್ಕಂಥ ಅಭಿವೃದ್ಧಿ ನಮ್ಮೆಲ್ಲರ ಜವಾಬ್ದಾರಿ, ನಮ್ಮೆಲ್ಲರ ಜವಾಬ್ದಾರಿ. ಕುಮಾರಣ್ಣ ಬೇರೆ ಎಲ್ಲರಿಗೂ ಹದಿನೈದು ಹದಿನೈದು ಲಕ್ಷ ಏ ಹದಿನೈದು
ನಾಲ್ಕನೇ ಆರೋಗ್ಯ ನಾಲ್ ನಾಲ್ಕನೇ ಆರೋಗ್ಯ ತಪಾಸಣಾ ಶಿಬಿರ ನಮ್ಮ ಪಕ್ಷದ ವತಿಯಿಂದ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ಡಿ ಕೆ ಸುರೇಶ್ ಅವರ ಮಾರ್ಗದರ್ಶನದಂತೆ ಮಾಡ್ತಾ ಇದ್ದೀವಿ. ಎಂ ಎಸ್ ರಾಮಯ್ಯ ಹಾಸ್ಪಿಟ್ಲ್ ಅವರು ಪ್ರಮುಖವಾಗಿ ಎಲ್ಲ ಡಾಕ್ಟರ್ಗಳು ಕೂಡ ಬಂದು ಇವತ್ತು ಇಲ್ಲಿ ತಪಾಸಣೆ ಮಾಡಿ.